Drone Pratap ಅಭಿಮಾನಿಗಳಿಗೆ ಇವತ್ತು ಆ್ಯಕ್ಚುಲಿ ನಿಜವಾಗ್ಲೂ ಬೇಸರ ಆಗಿದೆ, ನೋವಾಗಿದೆ. ಯಾಕೆ ಅಂತ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಆ್ಯಕ್ಚುಲಿ ಅಭಿಮಾನಿಗಳು ಹೊರಗಡೆ ಅಂದರೆ ಹೊರಗಡೆ ಇದ್ದಾಗ ನಮ್ಮ ಡ್ರೋನ್ ಪ್ರತಾಪ್ಗಾಗಿದ್ದಲ್ಲ, ಬಿಗ್ ಬಾಸ್ ಒಳಗಡೆ ಬಂದ ಮೇಲೆ ಡ್ರೋನ್ ಪ್ರತಾಪ್ರವರ ವ್ಯಕ್ತಿತ್ವವನ್ನು ನೋಡಿ ಅಭಿಮಾನಿಗಳಾದರು ತುಂಬ ಜನ. ಎಸ್, ಆದರೆ ಇವತ್ತು ಬಿಗ್ ಬಾಸ್ ಅವರು ನಮ್ಮ drone pratap ಅವರನ್ನೇ ಟಾರ್ಗೆಟ್ ಮಾಡಿದ ರೀತಿ ಇತ್ತು. ಯಾಕೆಂದರೆ ನಮ್ಮ ಬಿಗ್ ಬಾಸ್ ಅವರು ಈ ವಾರದ ಟಾಸ್ಕ್ಗಳು ಯಾರು ಹೆಚ್ಚು ಅಂಕವನ್ನು ಗಳಿಸ್ತಾರೋ ಅವರಿಗೆ ಈ ಫಿನಾಲೆ ಟಿಕೆಟನ್ನು ಕೊಡ್ತೀವಿ ಅಂತ ಸ್ಟಾರ್ಟಿಂಗಲ್ಲೇ ಹೇಳಿದರು. ಆದರೆ ವಿಚಿತ್ರ ಅಂದರೆ ಸ್ವಾಮಿ, ಇವತ್ತು ಏನು ಮಾಡ್ತಾರೆ, ಇವತ್ತು ಎಲ್ಲ ಟಾಸ್ಕ್ಗಳಲ್ಲಿ ತುಂಬ ಚೆನ್ನಾಗಿ ಆಡ್ಕೊಬಂದು ಜಾಸ್ತಿ ಅಂಕವನ್ನು ಗಳಿಸಿದ್ದು ನಮ್ಮ drone pratap ಅವರು. ಎಸ್, ನಾವೆಲ್ಲರೂ ಕೂಡ ಅಂದ್ಕೊಂಡ್ವಿ ಡ್ರೋನ್ ಪ್ರತಾಪ್ಗೆ ಫಿನಾಲೆ ಟಿಕೆಟ್ ಸಿಕ್ಬಿಡ್ತು ಅಂದ್ಕೊಂಡ್ವಿ. ವಿನಯ್ ಕೂಡ ಸಂಭ್ರಮಿಸ್ತಾ, ಏಯ್ ಕಂಗ್ರಾಸ್ ಮಗ, ವಿನಯ್ ಇದು ಫಿನಾಲೆ ಟಿಕೆಟ್ ನಿಂಗೆ ಸಿಕ್ಬಿಡ್ತು ಲಾಸ್ಟ್ಗೂ ಅಂತ ಪ್ರತಾಪ್ಗೆ ತಬ್ಬಿ ಅಲ್ಲಿ ಸೆಲೆಬ್ರೇಟ್ ಮಾಡ್ದ. ವಿಚಿತ್ರ ಅಂದರೆ ಇದಾದ ನಂತರ ನಮ್ಮ ಬಿಗ್ ಬಾಸ್ ಹೇಳ್ತಾರೆ, ಜಾಸ್ತಿ ಅಂಕ ಗಳಿಸಿರ್ತಕ್ಕಂಥ ಡ್ರೋನ್ ಪ್ರತಾಪು ಅಂದರೆ ಫೋರ್ ಟ್ವೆಂಟಿ ಅಂಕ ಗಳಿಸಿದ್ದು, ಇನ್ನು ತ್ರೀ ಹಂಡ್ರೆಡ್ ಅಂಕ ಗಳಿಸಿದ್ದು ಸಂಗೀತ, ಮತ್ತು ಟೂ ಟೆನ್ ಅಂಕವನ್ನು ಗಳಿಸಿದ್ದು ನಮ್ರತ. ಮೂರು ಜನರು ಕೂಡ ಫಿನಾಲೆ ಟಿಕೆಟ್ಗೆ ಸೆಲೆಕ್ಟ್ ಆಗಿದ್ದಾರೆ. ಆದರೆ ಇದರಲ್ಲಿ ಒಬ್ಬರನ್ನು ನಾವು ಸೆಲೆಕ್ಟ್ ಮಾಡ್ತೀವಿ, ಇಲ್ಲಿರ್ತಕ್ಕಂಥವ್ರು ವೋಟ್ ಹಾಕಬೇಕು ಅಂತಂದಾಗ ಸಂಗೀತ ಅವರಿಗೆ ಜಾಸ್ತಿ ಓಟು ಬೀಳ್ತವೆ. ಆವಾಗಲೇ drone pratap ಅವರ ಅಭಿಮಾನಿಗಳಿಗೆ ನೋವಾಗ್ತಕ್ಕಂಥದ್ದು. ಬಿಗ್ ಬಾಸ್ ಆ್ಯಕ್ಚುಲಿ ಆ ಲಾಸ್ಟು ಇದಿತ್ತಲ್ವ ಓಟ್ ಹಾಕ್ತಕ್ಕಂಥದ್ದು, ಅದನ್ನು ಮಾಡಬಾರ್ದಾಗಿತ್ತು. ಇದೆಲ್ಲವೂ ಕೂಡ ಕುತಂತ್ರದಿಂದಲೇ ಮಾಡಲಾಗಿದೆ ಅಂತ ಅಭಿಮಾನಿಗಳು ತುಂಬ ಅಂದರೆ ತುಂಬ ಬೇಸರವನ್ನು ವ್ಯಕ್ತಪಡಿಸ್ತಿದ್ದಾರೆ, ಬೇಜಾರನ್ನು ಮಾಡಿಕೊಂಡಿದ್ದಾರೆ. ಎಸ್, ಇದಕ್ಕೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಅವರು ಉತ್ತರ ಕೊಡಬೇಕು ಅಂತ drone pratap ಅಭಿಮಾನಿಗಳು ಹಾಗೆ ಅವರು ಇಷ್ಟಪಡ್ತಕ್ಕಂಥ ಕೋಟ್ಯಾಂತರ ಜನ ಬಿಗ್ ಬಾಸ್ ಅವರ ಉತ್ತರಕ್ಕೋಸ್ಕರ ಕಾಯ್ತಾ ಇದ್ದಾರೆ. ನಿಮಗೆಲ್ಲ ಏನನ್ನಿಸ್ತಾ ಇದೆ ಕಮೆಂಟ್ ಮಾಡಿ.